ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲ ನನ್ನ ವೀಡಿಯೋನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊತಾ ಇದ್ದೀರಾ. ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಮತ್ತು ವೀಡಿಯೋನ ಪೂರ್ತಿ ನೋಡಿ. ಅಕಸ್ಮಾತ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದೆಲ್ಲಪ್ಪ ಹೋಗಿದ್ವು ಅಂದರೆ, ಇದು ಜಯನಗರ 4th block ಕಾಂಪ್ಲೆಕ್ಸ್ಗೆ ಹೋಗಿದ್ವು. ಇದೇನಪ್ಪ ಅಂದರೆ, ಇಲ್ಲಿಗೂ ನನಗೂ ಸ್ವಲ್ಪ ಏನೋ ಗೊತ್ತಿಲ್ಲ, ತುಂಬ ವರ್ಷಗಳ ಹಿಂದೂ ಇದೇ ಇದೆ ಅಂತ ಹೇಳ್ಬೋದು. ನಾನು ಮೊದಲು ಜಯನಗರ 4th ಬ್ಲಾಕಲ್ಲಿ ಕೆಲಸ ಮಾಡ್ತಾಯಿದ್ದೆ ಮದುವೆಗೆ ಮುಂಚೆ. ಆವಾಗ ನಾನಲ್ಲಿ ಸ್ವೀಟ್ ಚಾರೆಟ್ ಕೆಫೆ ಅಂತ ಇತ್ತು, ರೆಸ್ಟೋರೆಂಟ್ ವಿತ್ ಕೆಫೆ ಇತ್ತು. ಅಲ್ಲಿ ನಾನು ಕ್ಯಾಶಿಯರಾಗಿ ಕೆಲಸ ಮಾಡ್ತಾಯಿದ್ದೆ. ಆವಾಗ ತುಂಬ ನಿಯರ್ ವಾಕಬಲ್ ಅಷ್ಟೇ ಅಲ್ಲಿಂದ ಅಲ್ಲಿಗೆ, ಕಾಂಪ್ಲೆಕ್ಸ್ಗೂ ಮತ್ತು ಕೆಲಸಕ್ಕೂ. ಏನಾದರೂ ಬೇಗ ಐಟಮ್ ತರಬೇಕು, ಏನಾದರೂ ನೋಡ್ಕೋಬೇಕು, ಏನೇ ಮಾಡಬೇಕಿದ್ರು ನಾನು ಕಾಂಪ್ಲೆಕ್ಸ್ಗೆ ಬರಬೇಕಿತ್ತು. ಹಾಗಾಗಿ ಅವಾಗವಾಗ ಬರ್ತಾಯಿದ್ವು, ತುಂಬ ಚೆನ್ನಾಗಿರ್ತಿತ್ತು. ಈಗಂತೂ ತುಂಬ ವರ್ಷಗಳೇ ಆಗೋಯಿತು ಅಂತ ಹೇಳ್ತೀನಿ. ಒಂದು 7-8 ವರ್ಷ ಆಗೋಯ್ತು ನಾನು ಜಯನಗರ ಕಾಂಪ್ಲೆಕ್ಸ್ ಬಂದು. ಮತ್ತು ನಾನು ಈ ಕಾಂಪ್ಲೆಕ್ಸ್ ಬರಬೇಕನ್ನೋ ಉದ್ದೇಶದಿಂದ ಬರಲಿಲ್ಲ. ಆ ಕಡೆ ಒಂದು ಕ್ಲಿನಿಕ್ ಹೋಗಬೇಕಿತ್ತು, ಕ್ಲಿನಿಕ್ ಹೋಗಿದ್ದೆ. ಅಲ್ಲಿ ಮುಗಿಸ್ಕೊಂಡು ಇದೇ ಅಂದಿವೇ ಬರ್ತಾಯಿದ್ವಲ್ಲ, ತುಂಬ ವರ್ಷಗಳಾಗಿತ್ತಲ್ಲ, ಒಂದ್ಸರಿ ನೋಡ್ಕೊಂಬರೋಣ ಅಂತ ಬಂದು. ತುಂಬ ಚೇಂಜಸ್ ಆಗಿದೆ, ಮೊದಲಿದ್ದಂಗಿಲ್ಲ. ಸ್ವಲ್ಪ ಎಲ್ಲ ಹೊಡೆದಾಕ್ತಾಯಿದ್ದಾರೆ, ಸ್ವಲ್ಪ ಡೆಮಾಲಿಷ್ ಮಾಡಿ ಕಟ್ತಾ ಇದ್ದಾರೆ. ಮತ್ತು ಏನಪ್ಪ ಇಲ್ಲಿ ಕಾಂಪ್ಲೆಕ್ಸಲ್ಲಿ ವಿಶೇಷ ಅಂದರೆ, ಏನು ಸಿಗುತ್ತೆ ಏನು ಸಿಗಲ್ಲ ಅಂತ ಹೇಳೋಂಗಿಲ್ಲ. ಪ್ರತಿಯೊಂದು ಮಕ್ಕಳ ಬಟ್ಟೆಯಿಂದ ಹಿಡಿದು ದೊಡ್ಡೋರ ಬಟ್ಟೆಯಿಂದ ಹಿಡಿದು ಸ್ಯಾರೀಸಿಂದ ಹಿಡಿದು purse, vanity bags, slippers, shoes, ತುಂಬ ಕಲೆಕ್ಷನ್ಸ್ ಇರುತ್ತೆ. ನಾವು ಒಂದಲ್ಲ ಒಂದು ಅಂಗಡೀಲಿ ಹೋಗಿ ನೋಡ್ಬೋದು, ಒಂದಲ್ಲ ಒಂದು ಇದ್ರಲ್ಲಿ ಹೋಗಿ ನೋಡ್ಬೋದು. ಹೊರಗಡೆನೂ ಇಟ್ಕೊಂಡಿರ್ತಾರೆ, ಒಳಗಡೆ ಕಾಂಪ್ಲೆಕ್ಸ್ ಒಳಗಡೆ ಶಾಪಲ್ಲೂ ಇಟ್ಕೊಂಡಿರ್ತಾರೆ. ಪ್ರತಿಯೊಂದು ಐಟಮನ್ನು ಕೂಡ ಇಂಥದ್ದು ಇಲ್ಲಿ ಸಿಗುತ್ತೆ ಸಿಗಲ್ಲ ಅಂತೇನಿಲ್ಲ. ಒಂದ್ಸಲಿ ನಾವು ಶಾಪಿಂಗ್ ಅಂತ ಕಾಂಪ್ಲೆಕ್ಸಿಗೆ ಬಂದರೆ ಪ್ರತಿಯೊಂದು ಐಟಮ್ ಕೂಡ ಪರ್ಚೇಸ್ ಮಾಡ್ಬೋದು. ಡ್ರೆಸ್ಗಳಾಗಿರ್ಬೋದು, ಲೆಹೆಂಗಾಸ್ ಇರ್ಬೋದು, ಸೆಟ್ಸ್ ಇರ್ಬೋದು, ಕುರ್ತಿ ಸೆಟ್ಸ್ ಇರ್ಬೋದು, ಮತ್ತು ಮ್ಯಾಟ್ ಇರ್ಬೋದು, ಇನ್ನರ್ ವೇರ್ಸ್ ಇರ್ಬೋದು, ಮತ್ತು ವ್ಯಾನಿಟಿ ಬ್ಯಾಗ್ಸು, ವ್ಯಾಲೆಟ್ಸು, ಪರ್ಸ್ಗಳು, ಮತ್ತು ಚಪ್ಪಲಿ ಶೂಗಳಂತೂ ಕೇಳೋಂಗೇ ಇಲ್ಲ. 500 ರುಪೀಸ್ಗೆ ಯಾವ್ಯಾವ ಥರ ಸ್ಲಿಪ್ಪರ್ಸು, ಶೂಸ್ ಎಲ್ಲ ಇತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ನಾನೇನು ತೊಗೊಳ್ಳಿಲ್ಲ, ಜಸ್ಟ್ ಹಿಂಗೆ ನೋಡಿಕೊಂಡು ಒಂದು ರೌಂಡ್ ಹಾಕಿದ್ವು, ಒಂದು ಹಾಫ್ ಆನ್ ಅವರು. ಯಾಕೋ ನೋಡಬೇಕು ಹೋಗಬೇಕು ಅಂತ ಅನ್ನಿಸ್ತಲ್ಲ, ಹಾಗಾಗಿ ಹೋಗಿ ನೋಡ್ಕೊಂಬರೋಣ ಒಂದು ರೌಂಡು ಅಂತ. ಮಾತ್ರ ಏನೂ ಪರ್ಚೇಸ್ ಮಾಡಲಿಲ್ಲ, ಸುಮ್ಮನೆ ಹಂಗೆ ಒಂದು ರೌಂಡ್ ನೋಡಿಕೊಂಡು. ನನ್ನ ಮಗ ಮಾತ್ರ ಒಂದು ಕೂಲಿಂಗ್ ಗ್ಲಾಸ್ ಬೇಕು ಅಂತೇಳಿ ಒಂದೊಂದು ಕೂಲಿಂಗ್ ಗ್ಲಾಸ್ ತೊಗೊಂಡ. ಅದು ಬಿಟ್ಟು ನಾವೇನೇನು ಕೂಡ ಪರ್ಚೇಸ್ ಮಾಡಲಿಲ್ಲ. ಎಲ್ಲ ನೋಡೋದು ತುಂಬ ವರ್ಷಗಳಾಗಿತ್ತಲ್ಲ, ಮತ್ತು ನೈಟ್ ಬೇರೆ ಆಗಿತ್ತು, ನಾವು ಹೋದಾಗಲೇ 8:30 ಏನೋ ಆಗಿತ್ತು. ಹಾಗಾಗಿ ಒಂದು ಅರ್ಧ ಗಂಟೆ ನೋಡಿದ್ವು. 9, 9:15ಗೆಲ್ಲ ಶಾಪ್ಸ್ ಎಲ್ಲ ಕ್ಲೋಸ್ ಮಾಡೋಕ್ಕೆ ಶುರು ಮಾಡ್ತಾಯಿದ್ರು. ಅಷ್ಟರಲ್ಲೆಲ್ಲ ಒಂದು ರೌಂಡ್ ನಾನು ಎಲ್ಲೆಲ್ಲಿ ಓಡಾಡಬೇಕು ಅನಿಸ್ತಿತ್ತು ಎಲ್ಲ ಪೂರ್ತಿ ಕಾಂಪ್ಲೆಕ್ಸ್ ಎಲ್ಲ ಓಡಾಡ್ಕೊಂಬಂದೆ. ಆಮೇಲೆ ಬ್ಯಾಂಗಲ್ ಸ್ಟೋರ್ ಇದೆ, ಜ್ಯುವೆಲರಿ ಶಾಪ್ ಅಂದರೆ ಬರುತ್ತೆ ಮತ್ತು ಜ್ಯುವೆಲರಿ ಶಾಪ್ಸ್ ಇರುತ್ತೆ. ಮತ್ತು ನೋಡಿ ಊಟ ಕೇಟ್ರಿಂಗ್ ಎಲ್ಲ ಏನೇನು ಬೇಕು ಅದೆಲ್ಲ ಪ್ಲೇಟ್ಸ್ ಎಲ್ಲ ಸಿಗುತ್ತೆ. ಮತ್ತು ಮಕ್ಕಳದ್ದು ಚಿಕ್ಕ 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 ಪುಟ್ಟ ಕ್ಲಿಪ್ಸ್ ಇರ್ಬೋದು, ಪ್ರತಿಯೊಂದು ಸ್ಟೇಷನರಿ ಶಾಪ್ ಇದೆ. ಯಾವ ಥರ ಇದೆ ಯಾವ ಥರ ಇಲ್ಲ ಅಂತೆಲ್ಲ. ಮತ್ತು ದೇವರ ಅಲಂಕಾರಿಕ ವಸ್ತುಗಳು ಬರುತ್ತೆ ನೋಡಿ, ಅದಿದೆ, ಹಾರಗಳು ಸಿಗುತ್ತೆ. ಆಮೇಲೆ ಮನೆಗೇನಾದರೂ ಡೆಕೋರೇಟಿವ್ ಐಟಮ್ ಏನಾದ್ರು ಬೇಕಂದರೆ ಡೆಕೋರೇಟಿವ್ ಐಟಮ್ ಸಿಗುತ್ತೆ. ಆಮೇಲೆ ಜರ್ಮನ್ ಬೆಳ್ಳಿ ಬರುತ್ತೆ ನೋಡಿ, ಜರ್ಮನ್ ಮೆಟಲ್ದು ಇದು ಅಂತ ಬರುತ್ತಲ್ಲ, ಅದು ಸಿಗುತ್ತೆ. ಕರ್ಟನ್ ಸಿಗುತ್ತೆ, ಮ್ಯಾಟ್ ಸಿಗುತ್ತೆ. ಅದೇ ನಾನು ಹೇಳಿದ್ನಲ್ಲ, ಒಂದು ಸಲ ನಾವು ಒಳಗಡೆ ಬಂದರೆ ಎಲ್ಲ ನಮ್ಮ ಮನೆಗೆ ಏನು ಬೇಕು ಪೂರ್ತಿ ಐಟಮು ತೊಗೊಂಡು ಹೋಗ್ಬೋದು. ತುಂಬ ಚೆನ್ನಾಗಿತ್ತು. ಏನೋ ಒಂಥರ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ವರ್ಷಗಳಾಯಿತು ಅನ್ನಲ್ಲ, 7-8 ವರ್ಷ ಆಗಿತ್ತು ನಾವು ಬಂದು. ಮತ್ತು ಇಲ್ಲಿಂದ ನಮ್ಮ ಅಮ್ಮನ ಮನೆ ಒಂದು 2 ಕಿಲೋಮೀಟರ್ಸ್ ಇದೆ, ಆವಾಗಲೂ ಬರ್ತಾಯಿದ್ವು. ಈಗ ಸದ್ಯದಲ್ಲಂತೂ ನಾವು ಬಂದೇ ಇರಲಿಲ್ಲ. ಈಗ ಇದು ಹೋಗ್ಬೇಕು ಅನ್ನೋ ಉದ್ದೇಶನೂ ಇರಲಿಲ್ಲ, ಸುಮ್ಮನೆ ಆ ಕಡೆ ಹೋಗಿದ್ವಲ್ಲ, ಹಾಗೆ ಒಂದು ರೌಂಡ್ ಹಾಕೊಂಬರೋಣ ಅಂತ ಹೋದ್ವು. ಅದು ಹಾಗೆ ಸುಮ್ಮನೆ ಜಸ್ಟ್ ವೀಡಿಯೋ ಮಾಡಿಕೊಂಡೆ, ಯಾಕೆಂದರೆ ತುಂಬ ಜನ ನೋಡಿರ್ತಾರೆ, ಸ್ವಲ್ಪ ಜನ ನೋಡಿರಲ್ಲ. ಹಾಗಾಗಿ ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ಕಡಿಮೆಗೂ ಸಿಗುತ್ತೆ, ಜಾಸ್ತಿಗೂ ಸಿಗುತ್ತೆ. ನಾವು ಹೇಗೆ ಏನು ಐಟಮ್ ತೊಗೋತೀವಿ ಅದ್ರ ಮೇಲೆ ಡಿಪೆಂಡು. ಯಾಕೆಂದರೆ ತುಂಬ ರೇಂಜೆಲ್ಲ ಜಾಸ್ತಿ ಇದೆ ಅಂತಲೇ ಹೇಳಲ್ಲ, ಮತ್ತು ಬ್ರ್ಯಾಂಡೆಡ್ ಅಂತಲೇ ಹೇಳೋಕ್ಕಾಗಲ್ಲ. ಮೀಡಿಯಮ್ ಆಗಿರುತ್ತೆ, ಮತ್ತು ಎಲ್ಲರೂ ಕೂಡ ಪರ್ಚೇಸ್ ಮಾಡ್ತಾರೆ, ಚೆನ್ನಾಗಿರುತ್ತೆ ಐಟಮ್ಸ್ ಎಲ್ಲ. ನಮ್ಗೆ ಯಾವ್ಯಾವ ರೀತಿ ಬೇಕು, ಯಾವ ರೇಂಜಲ್ಲಿ ಬೇಕು ಆ ರೇಂಜಲ್ಲಿ ಅವ್ರು ತೋರಿಸ್ತಾರೆ. ಮತ್ತು ತುಂಬ ಕಲೆಕ್ಷನ್ಸ್ ಮಾತ್ರ ತುಂಬ ಇರುತ್ತೆ ಅಂತಲೇ ಹೇಳ್ಬೋದು. ಒಂದಲ್ಲ ಒಂದು ನೋಡ್ಬೋದು, ಒಂದಲ್ಲ ಒಂದು ತೊಗೊಬೋದು. ಮತ್ತು ಮೊದಲು ಮೇಲ್ಗಡೆ ಎಲ್ಲ ಹೂವಿನ ಮಾರ್ಕೆಟು ಮತ್ತು ತರಕಾರಿ ಮಾರ್ಕೆಟ್ ಎಲ್ಲ ಇತ್ತು. ಈಗ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಆಗಿತ್ತು ಆಲ್ರೆಡಿ, ಅದಕ್ಕೆ ಹೋಗಲಿಲ್ಲ. ಈ 3 ಸೆಟ್ಸ್ ಇದೆ ನೋಡಿ, ಈ ತ್ರೀ ಸೆಟ್ಸು ತುಂಬ ಇಷ್ಟ ಆಯಿತು. ಎಲ್ಲ 2.7, 2.6 ಆ ಥರ ರೇಂಜಲ್ಲಿ ಹೇಳಿದ್ರು. ಆ ಥರ ನಾವು ಯಾವುದು ಆರಿಸ್ಕೊತೀವಿ ಅದ್ರ ಮೇಲೆ. ಈ ಚಪ್ಪಲ್ಸ್ ಎಲ್ಲ, ಸ್ಲಿಪ್ಪರ್ಸ್ ಎಲ್ಲ 500, 600, 400 ಆ ರೇಂಜಲ್ಲಿ ಮಾತ್ರ ತುಂಬ ಒಳ್ಳೆ, ನಿಮ್ಗೆ ಎಷ್ಟು ಬೇಕು ಯಾವ ಥರ ಬೇಕು ಆ ಥರ ಮ್ಯಾಚಿಂಗ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಎಲ್ಲ ಥರನೂ ಕೂಡ ಸಿಗುತ್ತೆ. ಕುರ್ತಿಗಳು ಸಿಗುತ್ತೆ. ಮತ್ತು ಪ್ರತಿಯೊಂದೂ ಮಕ್ಕಳು, ಸಣ್ಣ ಮಕ್ಕಳು, ಹುಟ್ಟಿದ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ಗು ಏನೇ ಐಟಮ್ ಬೇಕು ಅದೆಲ್ಲ ಕಾಂಪ್ಲೆಕ್ಸ್ ಒಳಗಡೆ ಸಿಗುತ್ತೆ ಅಂತಲೇ ಹೇಳ್ತೀನಿ. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಒಂದು ರೌಂಡ್ ಹಾಕ್ತೆ, ಒಂದು ರೌಂಡ್ ಆಗ್ತಾ ಆಗ್ತಾ ಫುಲ್ಲು ಓಡಾಡಿದ್ವು. ಇನ್ನೊಂದು ಸ್ವಲ್ಪ ಅಲ್ಲೆಲ್ಲ ಡೆಮಾಲಿಷ್ ಮಾಡಿ ಕಟ್ತಾಯಿದ್ರು. ನಾವು ಕಡೆಲ್ಲ ಜಾಸ್ತಿ ಹೋಗಕ್ಕೆ ಹೋಗಲಿಲ್ಲ. ಅದೇ ಹೇಳಿದ್ನಲ್ಲ, ಮೊದಲು ಹೂ ಮಾರ್ಕೆಟ್, ತರಕಾರಿ ಮಾರ್ಕೆಟೆಲ್ಲ ಇತ್ತು, ಅಲ್ಲೆಲ್ಲ ಹೋಗಲಿಲ್ಲ. ಜಸ್ಟ್ ಇದು ಬಟ್ಟೆಗಳಿದೆಲ್ಲ ಇತ್ತಲ್ಲ, ಇದೆಲ್ಲ ನೋಡ್ಕೊಂಡು ಹಾಗೆ ಒಂದು ವೀಡಿಯೋ ಮಾಡ್ಕೊಂಡು ಬಂದ್ವು. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ ತೊಗೋಬೋದು. ಎಲ್ಲ ಚೆನ್ನಾಗಿರುತ್ತೆ, ಐಟಮ್ಸ್ ಕೂಡ ಚೆನ್ನಾಗಿರುತ್ತೆ. ಹೊರಗೂ ಹಾಕೊಂಡಿರ್ತಾರೆ, ಒಳಗಡೆನೂ ಕಾಂಪ್ಲೆಕ್ಸ್ ಒಳಗಡೆನೂ ಕೂಡ ಸಿಗುತ್ತೆ. ಯಾವ ರೀತಿ ಬೇಕು, ಯಾವುದು ಬೇಕು ಅದೆಲ್ಲ ನಮಗಿಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇನ್ನೂ ಇದೆ, ಪೂರ್ತಿಯಾಗಿ ನೋಡಿ.
ಇಲ್ಲಿ.
ಹಾಂ, ಹೇಳಿ ಸ್ವಾಮಿ.
ಅದಿದೆ.
ಕನ್ನಡಕ ಮಸ್ತಾಗಿತ್ತು ಕಣ್ರಿ.
ಇಲ್ಲ.
ಎಲ್ಲಿ?
ಹಿಂದೆಗಡೆ.
ಹಾಂ.
ಯಾವ್ದೋ ಅಪ್ಪ ನೋಡ್ತಾರ.
ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ.
ನಾನು
ಇಲ್ಲೇ ಇಲ್ಲ ಇಲ್ಲ ಇಲ್ಲ.
ಯಾವುದು ತೆಗಿಯೋಕೆ ಆಗಲ್ಲ.
ಇದು ರೇಟ್ ಸ್ವಲ್ಪ.
ಅವ್ರಿಗೆ ಹೇಳು, ತಗೊಡ್ತಾರೆ.
ಏಯ್, ಕಣ್ಣೇ ಕಾಣಿಸ್ತಲ್ಲ. ಚೆನ್ನಾಗಿಲ್ಲ.
ಹೌದು. ಹಾಂ, ಹಾಕೋ.
ಇವತ್ತು ತೋರ್ಸು, ಹಾಕು, ನಮ್ಗೆ ತೋರಿಸು.
ಹಾಕೋ.
ಇದೇ ತಗೋತೀನಿ.
ಜಾಸ್ತಿ ಕಲರ್ ಇದೆ, ಇಷ್ಟು ನೋಡ್ತೀಯಲ್ವಾ?
ಅಯ್ಯೋ ಶಿವನೇ, ನೀ ದೊಡ್ಡ, ನಮ್ಗೆ ಯಾಕೋ ಬೇಜಾರು.
ಯಾವ ಆಡೋದು ಕುತ್ಕೊಂಡು ಆಡ್ತಾವನವ. ನಾನು ಬರ್ಕೊಳಕ ಶ್ರವಣ ಪಾರ್ಕ್ ಹತ್ರ ಅಲ್ಲಿ ಮೇಲೆ ಕೊಟ್ಟು ಆಮೇಲೆ ಅದೊಂದು ಶಾರ್ಪ್ ಮಾಡು.
ನೀನು ಶಾರ್ಪು.
ಡಾರ್ಕ್ ಮಾಡೋದು ಏನಿಲ್ಲ, ಮಾಡ್ಕೋಬೋದು ಅದು.
ಆಮೇಲೆ ಮಾಡ್ಕೋಬೋದು ಅಲ್ವಾ ರೈತ?
ಚೆನ್ನಾಗಿದ್ದೀರಾ ಅಂತ ನೀವು ಅನ್ಕೊಂಡಿದ್ಯಾ?
ಎಷ್ಟು?
ಏನು ಕಾರಾ ಜಾತ್ರೆ?
ತಿಂಡಿ ಪೋತಿ, ತಿಂಡಿ ಪೋತಿ.